ನಮಸ್ತೆ ಬಂಧುಗಳೇ, HNC ಲೈವ್ಗೆ ಸ್ವಾಗತ. ದಯಮಾಡಿ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೂ ಕೂಡ HNC ಲೈವನ್ನು ಸಬ್ಸ್ಕ್ರೈಬ್ ಮಾಡಿಸಿ. ಮೊನ್ನೆ ಜುಲೈ 13ನೇ ತಾರೀಕು ಅಮೆರಿಕದ ಪೆನ್ಸಿಲ್ವೇನಿಯಾದಲ್ಲಿ ಡೊನಾಲ್ಡ್_ಟ್ರಂಪ್ ಮೇಲೆ ಅಟ್ಯಾಕ್ ಆಯಿತು. ಏನ್ರಿ ಅಟ್ಯಾಕ್ ಅದು? ಒಂದೆರಡು mm ಅಲ್ಲಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಅಂತಲ್ಲ, ಅದರಲ್ಲಿ ಜೀವ ಉಳಿದಿದ್ದು. ಅದೃಷ್ಟ ಭಾಳ ಗಟ್ಟಿಗಿತ್ತು ಟ್ರಂಪ್ ಅವ್ರದ್ದು, ಬದುಕ್ಬಿಟ್ರು. ಈಗ ಒಂದಷ್ಟು ಥಿಯರಿಗಳು ಬರ್ತಾ ಇದ್ದಾವೆ. ಟ್ರಂಪ್ ಅವರೇ ಅದನ್ನು ಆರ್ಕೆಸ್ಟ್ರೇಟೆಡ್ ಮಾಡಿ ಅವರೇ ಅದನ್ನು ಅಟ್ಯಾಕ್ ಮಾಡಿಸಿದ್ರು ಅಂತ ಒಂದು, ಇದು ಫೇಕಾಗಿ ನಡೆದಿತ್ತು ಅಂತ ಇನ್ನೊಂದು. ಇರಲಿ ನೋಡಿ, ಈಗ ಹುಡ್ಕಂತಕ್ಕಂಥ ಪ್ರಶ್ನೆಗಳೇನಂತ ಹೇಳಿದ್ರೆ, ಎಂಥ ಬಲಾಢ್ಯ ಅಮೇರಿಕಾ, ಅದರಲ್ಲಿ FBI ಇದೆ, CIA ಇದೆ, ಮಸ್ಟ್ ಪವರ್ಫುಲ್ ಸೀಕ್ರೆಟ್ ಸರ್ವಿಸ್ ಇದೆ, ಅತ್ಯಾಧುನಿಕ ಒಂದು ಪೊಲೀಸ್ ಫೋರ್ಸ್ ಇದೆ, ಶಸ್ತ್ರಾಸ್ತ್ರಗಳಿದ್ದಾವೆ, ಅನ್ಬೀಟಬಲ್ ಸರ್ವೆಲೆನ್ಸ್ ಇದೆ. ಹೇಗೆ ಭಾರತದಲ್ಲಿ ಪ್ರಧಾನಮಂತ್ರಿಯವ್ರನ್ನ ರಕ್ಷಣೆ ಮಾಡೋದಕ್ಕೆ SPG ಇದೆಯಲ್ಲ, ಸ್ಪೆಷಲ್ ಪ್ರೊಟೆಕ್ಷನ್ ಫೋರ್ಸ್ ಇದೆಯಲ್ಲ, ಅದೇ ರೀತಿ ಅಮೇರಿಕಾದಲ್ಲಿ ಅಮೇರಿಕದ ರಾಷ್ಟ್ರಪತಿ ಮತ್ತು ಪೂರ್ವ ರಾಷ್ಟ್ರಪತಿಗಳಿಗೆ ರಕ್ಷಣೆ ಕೊಡೋದಕ್ಕೆ ಸೀಕ್ರೆಟ್ ಸರ್ವಿಸ್ ಇದೆ. ಈ ಸೀಕ್ರೆಟ್ ಸರ್ವಿಸು ಎಷ್ಟು ಪವರ್ಫುಲ್ಲು ಮತ್ತು ಸಕ್ಷಮ ಅಂತ ಹೇಳಿದ್ರೆ, ಈವನ್ ಯುದ್ಧ ಭೂಮಿನಲ್ಲೂ ಕೂಡ ಅಧ್ಯಕ್ಷರನ್ನ ರಕ್ಷಣೆ ಮಾಡುತ್ತದೆ ಅಂತ. ಆ ಸೀಕ್ರೆಟ್ ಸರ್ವಿಸ್ನಲ್ಲೇ ದೊಡ್ಡ ಪ್ರಮಾದ ಆಗಿದೆ. ಒಂದಲ್ಲ ಎರಡಲ್ಲ, ಮೂರು ದೊಡ್ಡ ಪ್ರಮಾದಗಳು. ಮೊದಲನೇ ಪ್ರಮಾದ, ಆ ಹುಡುಗ ಥಾಮಸ್ ಕ್ರುಕ್ಸು ಈ ಏನು ಟ್ರಂಪ್ ಅವರು ಭಾಷಣ ಮಾಡ್ತಿದ್ರು, ಅಲ್ಲಿಂದ ಕೇವಲ 120 ಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಕಾರ್ಖಾನೆ ಬಿಲ್ಡಿಂಗ್ ಮೇಲೆ ರೈಫಲ್ ಇಟ್ಕೊಂಡು ಹತ್ತೋದನ್ನ ಜನ ನೋಡಿದ್ರು. ಜನ ನೋಡಿ ಸೀಕ್ರೆಟ್ ಸರ್ವಿಸ್ಗೆ ಹೇಳಿದ್ರು ಕೂಡ, ಆದರೂ ಕೂಡ ತಕ್ಷಣ ಕ್ರಮ ತಗೊಳ್ಳಿಲ್ಲ. ಎರಡನೇ ಪ್ರಮಾದ, ಟ್ರಂಪ್ ಭಾಷಣ ಮಾಡೋ ಸಂದರ್ಭದಲ್ಲಿ ಈ ಸೀಕ್ರೆಟ್ ಸರ್ವಿಸ್ ಏಜೆಂಟು ಈ ಹುಡುಗನ ಮೇಲೆ ಗುರಿ ಇಟ್ಟಿದ್ರು, ಗಮನ ಇಟ್ಟಿದ್ರು. ಅದರಲ್ಲಿ ಒಬ್ಬ ಸ್ನೈಪರು ಇವನನ್ನು ಗುರಿ ಇಟ್ಟು ಲಾಕ್ ಮಾಡಿದ್ದ ಈ ಹುಡುಗನ. ಆದರೂ ಈ ಇನ್ಸಿಡೆಂಟ್ ಆಗಿ 3 ನಿಮಿಷ ಆದ್ರೂ ಕೂಡ ಅವ್ರು ಗುಂಡೊಡಿಲಿಲ್ಲ. ಅಂದ್ರೆ ಮುಂಚೆನೆ ಟಾರ್ಗೆಟ್ ಲಾಕ್ ಮಾಡ್ಕೊಂಡಿದ್ರು ಕೂಡ ಯಾವುದೇ ಕ್ಷಣದಲ್ಲಿ ಹೊಡೆದು ಬಿಸಾಕ್ಬೋದಾಗಿದ್ರು ಕೂಡ ಹೊಡಿಲಿಲ್ಲ. ಮೂರನೇ ಪ್ರಮಾದ ನೋಡಿ, ಟ್ರಂಪ್ನ ಆಮೇಲೆ ರೆಸ್ಕ್ಯೂ ಮಾಡ್ಲಿಕ್ಕೆ ಹೋದ್ರಲ್ಲ, ಅಲ್ಲೊಬ್ರು ಮಹಿಳಾ ಆಫೀಸರು ಅವ್ರು ಕರ್ಣಕ್ಕೆ ಅಡ್ಜಸ್ಟ್ ಮಾಡ್ಕೊಂತ ಇದ್ದಾರೆ. ಹಾಗಾಗಿನೇ ಹಲವು ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗುತ್ತೆ. ಏನಂತ ಹೇಳಿದ್ರೆ, ಈ ಸೀಕ್ರೆಟ್ ಸರ್ವಿಸ್ ಅವರಿಗೆ ಟ್ರೈನಿಂಗ್ ಮಾಡ್ಬೇಕಾದ್ರೆ ಟ್ರೈನಿಂಗ್ ಕೊಟ್ಟಿರ್ತಾರೆ, 150 ಮೀಟರ್ ಒಳಗಡೆಗೆ ಯಾರ ಮೇಲಾದರೂ ಅನುಮಾನ ಬಂದರೆ ಹೊಡೆದು ಸಾಯಿಸ್ಬೋದು ಅಂತೇಳಿ. ಈ ಅವಕಾಶ ಇದ್ರೂ ಆ ಹುಡುಗನ ಹತ್ರ ರೈಫಲ್ ಇದೆ, ಅವನ ಮೇಲೆ ಅನುಮಾನ ಇದೆ ಅಂತ ಗೊತ್ತಿದ್ರು ಯಾಕೆ ಹಾರಿಸ್ಲಿಲ್ಲ? ಟ್ರಂಪ್ ಅವ್ರ ಮೇಲೆ ಗುಂಡು ಹಾರಿಸೋವರೆಗೂ ಏನಕ್ಕೆ ವೆಯ್ಟ್ ಮಾಡಿದ್ರು?
ಎರಡನೇದು, ಈ ಟ್ರಂಪ್ ಬದುಕಿದ್ದಾದ್ರೆ ಇದೊಂದು ಪವಾಡ ರೀ. ನೀವು ಅವರು ತಲೆ ಸ್ಟ್ರೈಟಾಗಿ ಇಟ್ಕೊಂಡಿದ್ದಿದ್ರೆ ತಲೆ ಉಳಿತಾ ಇರಲಿಲ್ಲ, ಒಳಗಡೆ ಹೊಟ್ಟೋಗಿರೋದು. ಆ ಕ್ಷಣದಲ್ಲಿ ಒಂದು 100th of the second ಒಳಗಡೆಗೆ ಸ್ವಲ್ಪ ಟರ್ನ್ ಮಾಡಿದ್ರು, ಕಿವಿ ಸೋರ್ಕೊಂಡು ಹೊಟ್ಟೋಯ್ತು ಗುಂಡು. ಈಗ ಒಂದಷ್ಟು ಥಿಯರಿಗಳನ್ನ ಹುಟ್ಟಾಕಕ್ಕೆ ಶುರು ಮಾಡಿದರೆ, ಇಲ್ಲ ಇಲ್ಲ ಸಿಂಪತಿ ಗಳಿಸೋದಕ್ಕೋಸ್ಕರ ಟ್ರಂಪೇ ಅದನ್ನು ಮಾಡಿಸಿದ್ದು ಅಂತೇಳಿ. ಆ ರೀತಿ ಮಾಡ್ಸೋಕ್ಕೆ ಸಾಧ್ಯನಾ? ಪಾಸಿಬಿಲಿಟೀಸ್ ನೋಡ್ಕೊಂಬನ್ನಿ, ಸಾಧ್ಯವೇ ಇಲ್ಲ. ಕಾರಣ ಒಂದು, ಈ ಅಟ್ಯಾಕ್ ಆಗಿದ್ದು ರೈಫಲ್ನಿಂದ. ರೈಫಲ್ಲಿಂದ ಯಾವತ್ತೂ ಆಕ್ಯುರಸಿ ತುಂಬ ಕಡಿಮೆ. ಯಾವ ನಾಯಕನೂ ಆ ಮಟ್ಟದ ರಿಸ್ಕ್ ತಗೊಳ್ಳಲ್ಲ, ಯಾಕೆಂದರೆ ರೈಫಲ್ನ ನಂಬಕ್ಕಾಗೋಲ್ಲ. ಇನ್ನೊಂದು ಥಿಯರಿ ಹೇಳುತ್ತೆ, ಟ್ರಂಪ್ ಅವರು ಸೀಕ್ರೆಟ್ ಸರ್ವಿಸ್ ಅವ್ರ ಕೈಲೇ ಅದನ್ನು ಮಾಡಿಸಿದ್ರು ಅಂತ ಹೇಳ್ರಿ. ಅಲ್ಲ ರೀ, ಸೀಕ್ರೆಟ್ ಸರ್ವಿಸು ಅಮೇರಿಕಾದಲ್ಲಿ ಒಂದು ಫೆಡರಲ್ ಏಜೆನ್ಸಿ, ಸರ್ಕಾರದ ಕೆಳಗಡೆಗೆ ಕೆಲಸ ಮಾಡ್ತಕ್ಕಂಥದ್ದು. ಅವರು ಬೈಡನ್ ಮಾತು ಕೇಳ್ತಾರೆ ಹೊರತು ಟ್ರಂಪ್ ಮಾತು ಕೇಳೋದಿಲ್ಲ. ಟ್ರಂಪ್ಗೆ ಕೇವಲ ಸಹಾನುಭೂತಿ ಗಳಿಸೋದಕ್ಕೆ ತನ್ನ ಮೇಲೆ ಅಟ್ಯಾಕ್ ಮಾಡ್ಕೊಳ್ಳೋಂಥ ದಾರಿದ್ರ್ಯ ಏನಕ್ಕೆ ಬಂದಿತ್ತು? ಮೊದಲೇ ಅವರ ಅಧ್ಯಕ್ಷೀಯ ಉಮೇದುವಾರಿಗೆ ಘೋಷಣೆ ಆಗೋಗಿತ್ತು, ಗೆಲ್ತಕ್ಕಂಥ ಎಲ್ಲ ಚಾನ್ಸಸ್ ಇತ್ತು. ಪ್ರೈಮರಿ ಚುನಾವಣೆಯಲ್ಲಿ 2265 ಡೆಲಿಗೇಟ್ಸ್ಗಳ ಓಟು ಇವ್ರ ಕಡೆಗಿದೆ, ಅಂದರೆ ನಿಶ್ಚಿತ ಓಟ್ಗಳು. ಸೊ ಗೆಲುವು ಪಕ್ಕ. ಮತ್ತು ಸರ್ವೇನಲ್ಲೂ ಕೂಡ ಎಲ್ಲ ಜನ ಇವ್ರನ್ನ ಒಪ್ಪಿದ್ದಾರೆ. ಆ ಪ್ರೆಸಿಡೆನ್ಷಿಯಲ್ ಡಿಬೇಟಲ್ಲಿ, ಫಸ್ಟ್ ಡಿಬೇಟಲ್ಲಿ 67% ಇವರಿಗೆ ಅಪ್ರೂವಲ್ ರೇಟಿಂಗು, ಬೈಡನ್ ಅವ್ರಿಗೆ ಕೇವಲ 33%. ಗೆಲ್ಲೋ ಭರವಸೆ ಇದ್ದಾಗ ಹತ್ಯೆ ನಾಟಕ ಯಾರೇ ಆಡ್ತಾರೆ, ಯಾಕೆ ರಿಸ್ಕ್ ತಗೊಂತಾರೆ? ಅಕಸ್ಮಾತ್ ಮಾಡಿಸ್ಲೇಬೇಕು ಅನ್ನಂಗಿದ್ರೆ ಈ ಹುಡುಗನ ಹತ್ರಕ್ಕೆ ಯಾಕೆ ಹೋಗ್ತಾರೆ? ಈ ಹುಡುಗ ಆಗ್ಲೇ ಇವರೇ ರಿಪಬ್ಲಿಕನ್ ಪಕ್ಷದ ರಿಜಿಸ್ಟರ್ಡ್ ವೋಟರು, ಇನ್ನೂ ಬರೀ 20 ವರ್ಷ ವಯಸ್ಸು. ಅವ್ರ ತಂದೆಗೂ ಅವ್ರ ತಾಯಿಗೂ ಭಾಳ ಡಿಫ್ರೆನ್ಸ್ ಮಾಡಿದಾಗ ಅವ್ರ ತಂದೆ ರಿಪಬ್ಲಿಕನ್ ಪಾರ್ಟಿ ವೋಟರು, ಅವ್ರ ತಾಯಿ ಡೆಮೊಕ್ರೆಟಿಕ್ ಪಾರ್ಟಿ ರಿಜಿಸ್ಟರ್ಡ್ ವೋಟರು. ಅವರಿಬ್ಬರಲ್ಲಿ ಅದ್ರೊಳಗಡೆಗೆ ಜಗಳ. ಈ ಹುಡುಗನಿಗೂ ತಲೆ ಸರಿ ಇದೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಬಂದು 2021ರಲ್ಲಿ ರಿಪಬ್ಲಿಕನ್ ಪಾರ್ಟಿಗೆ ಮೆಂಬರಾಗಿ ರಿಜಿಸ್ಟರ್ ಮಾಡಿಸ್ಕೊತಾರೆ, ಅಲ್ಲೋಗಿ 12,000 ರೂಪಾಯಿ ಇದಕ್ಕೆ ಡೊನೇಷನ್ ಕೊಡ್ತಾರೆ ಡೆಮೊಕ್ರೆಟ್ ಪಾರ್ಟಿಗೆ. ಮತ್ತು ತನ್ನ ಪಾರ್ಟಿ ಸದಸ್ಯನಿಂದನೇ ಹತ್ಯೆ ಪ್ಲಾನ್ ಮಾಡಿಸ್ಕೊಂತಕ್ಕಂಥ ಕೆಲಸ ಯಾಕ್ರಿ ಮಾಡ್ತಾರೆ ಟ್ರಂಪು? ಮತ್ತೊಂದು, ಈ ಹುಡುಗ ಥಾಮಸ್ ಕ್ರೂಕ್ಸ್ ಇದ್ದಾನಲ್ಲ, ಈ ಪೆನ್ಸಿಲ್ವೇನಿಯಾದಲ್ಲಿ ಸ್ಪೋರ್ಟ್ಸ್ ಕ್ಲಬ್ನ ಮೆಂಬರ್ ಅವನು. ಅಲ್ಲಿ ಒಂದು ಶೂಟಿಂಗ್ ರೇಂಜ್ ಕೂಡ ಇದೆ. ಅಲ್ಲಿನ ಜನ ಹೇಳೋದು, ಇವನು ಯಾವತ್ತೂ ಸರಿಯಾಗಿ ಗುರಿ ಹೊಡಿತಾ ಇರಲಿಲ್ಲ, ಎಲ್ಲ ಟೈಮಲ್ಲೂ ಗುರಿಲಿ ಸೋಲೋನು. ಮೊನ್ನೆ ಅಟ್ಯಾಕ್ ಆದಾಗಲೂ ಅಷ್ಟೇ ಟ್ರಂಪ್ ಬದುಕಿರೋಕ್ಕೂ ಕಾರಣ ಗುರಿ ಸರಿಯಾಗಿ ಇಟ್ಟಿರಲಿಲ್ಲ ಅಂತ ಹೇಳಿ. ಇಂಥ ಅರ್ಧಂಬರ್ಧ ಗುರಿ ಇಟ್ಟಿರ್ತಕ್ಕಂಥ ಕೇವಲ 20 ವರ್ಷದ ಹುಡುಗನ ಮೇಲೆ ಟ್ರಂಪ್ ಅವರು ರಿಸ್ಕ್ ತಗೊಳಕ್ ಹೋಗ್ತಾರಾ? ಆ ಹುಡುಗನ್ನ ಅಲ್ಲೇನೇ ಸೀಕ್ರೆಟ್ ಸರ್ವಿಸ್ ಅವರು ಹತ್ಯೆ ಮಾಡಿದ್ರು. ಆದರೆ ಇಲ್ಲಿವರೆಗೂ ಯಾವ ಕಾರಣಕ್ಕೆ ಇವನು ಅಟ್ಯಾಕ್ ಮಾಡ್ದ ಅಂತೇಳಿ ಇನ್ನೂ ಗೊತ್ತಾಗಿಲ್ಲ. ಈ ವಿಷಯದಲ್ಲಿ ಒಂದು ವಿಚಿತ್ರವಾದ ಘಟನೆ ಒಂದು ಸಂಭವಿಸಿದೆ. ಅದು ಏನಂತ ಹೇಳಿದ್ರೆ, ಮೊನ್ನೆ ಜುಲೈ 13ನೇ ತಾರೀಕು ಅಟ್ಯಾಕ್ ಆಗ್ತಲ್ಲ, ಅದಕ್ಕೆ 4 ತಿಂಗಳಿಗೆ ಮುಂಚೆ ಅಂದರೆ ಮಾರ್ಚ್ನಲ್ಲೇನೆ ಒಬ್ಬ ಪಾದ್ರಿ ಬ್ರಾಂಡನ್ ಬ್ರಿಕ್ಸ್ ಅನ್ನೋನು ಹೀಗೆ ಆಗೇ ಆಗುತ್ತೆ ಅಂತೇಳಿ ಭವಿಷ್ಯವಾಣಿ ನುಡಿದಿದ್ದ. ಪರಮಾತ್ರ ಪರಮಾತ್ಮ ನನ್ನ ಹತ್ರ ಹೇಳಿದೆ, ಟ್ರಂಪ್ ಮೇಲೆ ಅಟ್ಯಾಕ್ ಆಗುತ್ತೆ, ಗುಂಡು ಇವ್ರನ್ನ ಕಿವಿ ಸೀಳ್ಕೊಂಡೋಗುತ್ತೆ, ಆದರೂ ಟ್ರಂಪ್ ಬದುಕುಳಿತಾರೆ, ಬದುಕುಳಿದ ಮೇಲೆ ರಾಷ್ಟ್ರಪತಿ ಚುನಾವಣೆಯಲ್ಲಿ ಗೆದ್ದು ರಾಷ್ಟ್ರಪತಿ ಆಗ್ತಾರೆ ಅಂತೇಳಿ ಮಾರ್ಚಲ್ಲಿ ಭವಿಷ್ಯವಾಣಿ ನುಡಿದಿದ್ದ. ಎಕ್ಸಾಕ್ಟಾಗಿ ಇವತ್ತು ಏನು ನಡೀತೋ ಕಣ್ಣಿಗೆ ಕಟ್ಟೋ ರೀತಿಲಿ ಹೇಳಿದ್ದ ಅವನು. ಈ ಅಮೆರಿಕ ಚುನಾವಣಾ ಇತಿಹಾಸದಲ್ಲಿ ರಾಷ್ಟ್ರಪತಿ ಉಮೇದುವಾರರ ಮೇಲೆ ಅಟ್ಯಾಕ್ ಆಗ್ತಿರ್ತಕ್ಕಂಥ ಇದೇ ಮೊದಲಲ್ಲ, ಇದಕ್ಕೆ ಮುಂಚೆ 3 ಬಾರಿ ಆಗಿತ್ತು. 1968ರಲ್ಲಿ ರಾಬರ್ಟ್ ಎಫ್ ಕೆನಡಿ ಮೇಲೆ ಅಟ್ಯಾಕ್ ಆಗಿ ಅವರು ಸತ್ತೇ ಹೋದರು ಅಲ್ಲಿ. 1912ರಲ್ಲಿ ಟ್ರೂಡೋ ರೋಸ್ವೆಲ್ಟ್ ಮೇಲಾಗಿತ್ತು. 1972ರಲ್ಲಿ ಜಾರ್ಜ್ ವೆಲ್ಲೆಸ್ ಮೇಲಾಗಿತ್ತು. ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವರ ಮೇಲೆ ಅಟ್ಯಾಕ್ ಆದಮೇಲೂ ಕೂಡ ಆ ಸಹಾನುಭೂತಿಲಿ ಅವ್ರು ಎಲೆಕ್ಷನ್ ಗೆಲ್ಲಿಲ್ಲ, ಸೋತ್ರು. ಅಂದರೆ ಅಮೇರಿಕನರು ಸಹಾನುಭೂತಿಗೆ ಓಟ್ ಹಾಕೋದಿಲ್ಲ. ನೋಡಿ, 1968ರಲ್ಲಿ ರಾಬರ್ಟ್ ಎಫ್ ಕೆನಡಿ ತೀರ್ಕೊಂಡ್ರಲ್ಲ ಅಟ್ಯಾಕ್ ಆದಮೇಲೆ, ಅವರು ಡೆಮೋಕ್ರೆಟಿಕ್ ಪಕ್ಷದ ಬಹಳ ದೊಡ್ಡ ಲೀಡರ್ ಆಗಿದ್ದರು. ಅವರು ಹತ್ಯೆ ಆದಮೇಲೆ ಚುನಾವಣೆ ನಡೀತು, ಆದರೂ ಕೂಡ ಜನ ಡೆಮೊಕ್ರೆಟಿಕ್ ಪಕ್ಷಕ್ಕೆ ಓಟ್ ಹಾಕಲಿಲ್ಲ, ರಿಪಬ್ಲಿಕನ್ ಪಾರ್ಟಿಯನ್ನು ಅಧಿಕಾರಕ್ಕೆ ತಗೊಂಬಂದರು. ರಾಷ್ಟ್ರಪತಿಯಾಗಿದ್ದು ರಿಚರ್ಡ್ ನಿಕ್ಸನ್, ರಿಪಬ್ಲಿಕನ್ ಪಾರ್ಟಿಯವರು. ಆ ಸಹಾನುಭೂತಿ ಎಲ್ಲ ಭಾರತದಲ್ಲಿ ಭಾಳ ಚೆನ್ನಾಗಿ ನಡೆಯುತ್ತೆ. ಇಂದಿರಾ ಗಾಂಧಿಯವರು ತೀರೋದ್ರು, ರಾಜೀವ್ ಗಾಂಧಿಯವರು ಸ್ವೀಪ್ ಮಾಡಿದ್ರು ಎಲೆಕ್ಷನು. ನಮ್ಮಲ್ಲೂ ಅಷ್ಟೇ, MLA ತೀರೋದ್ರೆ ಅವ್ರ ಹೆಂಡ್ತಿಗೋ ಅವ್ನ ಮಗನಿಗೋ ಟಿಕೆಟ್ ಕೊಟ್ಟರೆ ಅರ್ಹತೆ ಇದೆಯೋ ಇಲ್ವೋ ಸಹಾನುಭೂತಿಲಿ ಗೆದ್ದು ಬಂದ್ಬಿಡ್ತಾರೆ. ಇದು ಅಮೆರಿಕದಲ್ಲಿ ನಡೆಯೋದಿಲ್ಲ. ಟ್ರಂಪ್ ಅದಕ್ಕೋಸ್ಕರ ಆ ರೀತಿ ರಿಸ್ಕ್ ತಗೊಳಕ್ ಹೋಗಲ್ಲ. ಇದರಲ್ಲಿ ಪ್ರಮುಖವಾದ ವಿಚಾರ ಏನಂತ ಹೇಳಿದ್ರೆ, ನೋಡಿ, ಅಮೆರಿಕದ 16ನೇ ರಾಷ್ಟ್ರಪತಿ ಅಬ್ರಹಾಂ ಲಿಂಕನ್, 20ನೇ ರಾಷ್ಟ್ರಪತಿ ಜೇಮ್ಸ್ ಗ್ರಾಫೀಲ್ಡ್, 25ನೇವರು ವಿಲಿಯಂ ಮೆಕಿನ್ಲೆ, 35ನೇ ರಾಷ್ಟ್ರಪತಿ ಜಾನ್ ಎಫ್ ಕೆನಡಿ, ಇವರೆಲ್ಲರೂ ಹತ್ಯೆಯಾಗಿದ್ದು ರೈಫಲ್ ಕಲ್ಚರ್ನಿಂದ, ಅಮೇರಿಕದ ಗನ್ ಕಲ್ಚರ್ನಿಂದ. ಅಮೇರಿಕದಲ್ಲಿ ಗನ್ನು ರೈಫಲು ಎಲ್ಲ ಕಡೆ ಸಿಗುತ್ತೆ ರೀ, ಕಿರಾಣಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅಲ್ಲಿ 100 ಜನಕ್ಕೆ 120 ಗನ್ಗಳು ಇದ್ದಾವೆ. ಅಂದರೆ ಮನುಷ್ಯರಿಗಿಂತ ಗನ್ಗಳು ಜಾಸ್ತಿ, ಫ್ರೀಲಿ ಅವೈಲಬಲ್. ಇನ್ನೇನ್ರಿ ಆಗುತ್ತೆ? ಯಾವಾಗ ನೋಡಿದ್ರು shoot out, shoot out, shoot out. ಇದರ ರಿಸಲ್ಟ್ ಏನು? ನಾನು ಅಮೇರಿಕ ಜಗತ್ತಿನ ಪರಿಪಕ್ವ ಪ್ರಜಾಪ್ರಭುತ್ವ, ತನ್ನ ರಾಷ್ಟ್ರಪತಿ ಅಭ್ಯರ್ಥಿನೇ ರಕ್ಷಣೆ ಮಾಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ. ನೋಡಿ, ಕಳೆದ ಚುನಾವಣೆಯಲ್ಲಿ ಟ್ರಂಪ್ ಸೋತಾಗ ಅವನ ಫಾಲೋವರ್ಸು ಸಂಸತ್ತಿಗೆ ನುಗ್ಗಿ ಅಟ್ಯಾಕ್ ಮಾಡಿದ್ರು, ದಂಗೆ ಮಾಡಿದ್ರು. ಯಾವ ಸರ್ಕಾರ ಇದೆ ರೀ ಅಲ್ಲಿ? ಇದು ನಮಗೆ ಲೆಕ್ಚರ್ ಕೊಡುತ್ತೆ. ಆಮೇಲೆ ನಮ್ಮ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಭಾರತಕ್ಕೆ ಪ್ರಜಾಪ್ರಭುತ್ವ ಹೇಳ್ಕೊಡ್ಬೇಕು ಅಮೆರಿಕ ಮತ್ತು ಯುರೋಪ್ ಬಂದು ಅಂತ ಹೇಳಿ. ಮತ್ತೆ ವರ್ಲ್ಡ್ನ ಸೂಪರ್ ಪವರ್, ಇವರ ಸುರಕ್ಷತೆನ ಯಾರೂ ಬೇರ್ಸೋಕ್ಕಾಗಲ್ವಂತೆ. ನೀವು ಹಾಲಿವುಡ್ ಮೂವಿಗಳನ್ನ ನೋಡಬೇಕು, ಭಯ ಆಗುತ್ತೆ, ಏನಪ್ಪಾ ಇದು ಹಿಂಗಿದೆ ಅಂತೇಳಿ. ಆದರೆ ಇದೆಲ್ಲ ಪೊಳ್ಳು ಅಂತೇಳಿ 9/11 ಅಟ್ಯಾಕಲ್ಲೇ ಒಸಾಮ ಬಿನ್ ಲಾಡನ್ ತೋರಿಸ್ಕೊಟ್ಟ ಇವ್ರ ಯೋಗ್ಯತೆ ಏನು ಅಂತೇಳಿ. ಈಗ ಅವ್ರ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ನೇ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ. ಇವತ್ತು ಅಮೇರಿಕದ ಮಾನ, ತಾಕತ್ತು, ಯೋಗ್ಯತೆ ಜಗತ್ತಿನ ಮುಂದೆ ಮೂರಾ ಬಟ್ಟೆ ಆಗಿದೆ. ನಮಸ್ಕಾರ.